ಹೊರಗಡೆ ಔಟ್ಸೈಡ್ the ಇದು ಲಗೋರಿ ಸರ್ಕಲ್ ಅಂತ ಇರ್ತದೆ, ಒಂದು ಸಿಕ್ಸ್ಟೀನ್ ಯಾರ್ಡ್ಸು ಆಮೇಲೆ ಟ್ವೆಂಟಿ ಯಾರ್ಡ್ಸ್, ಅದ್ರಲ್ಲಿ ಎಷ್ಟು ಇರಬೇಕು ಅನ್ನೋದು ಇವತ್ತು ಆ ಬುಕ್ನಲ್ಲಿ ದೊಡ್ಡನವ್ರು ಬರೆದಂಥ ಬುಕ್ನಲ್ಲಿ ಸವಿಸ್ತಾರವಾಗಿದೆ. ಅದನ್ನು ನೋಡಿಕೊಂಡು ನಮಗೂ ಭಾಳ ಹೆಮ್ಮೆ ಅನ್ನಿಸ್ತು ಮತ್ತು ಅದು ಭಾಳ ಅಚ್ಚುಕಟ್ಟಾಗಿದೆ.
ಹೆಂಗೆ ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಅದೇ ಥರ ಫೇಮಸ್ ಆಗಬೇಕು ಅಂತ ನಮಗೊಂದು ಆಸೆ ಇರುತ್ತೆ. ಅದೇ ಇದೆಲ್ಲ ಸಾಧ್ಯ ಆಗಿದ್ದು ದೊಡ್ಡಣ್ಣ ಅವರಿಂದ, ದಕ್ಷಿಣ ಕನ್ನಡದಿಂದ. ಅವ್ರಿಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಕೊಂಡು ಒಬ್ಬರು ಬೈ ಬೈಗೆ ಒಬ್ಬರು ಹೊಡೆದಾಡ್ಕೊಂಡು ಆಟವನ್ನು ಆಡ್ತಾ ಇದ್ವಿ. ಆದರೆ ಯಾವುದೇ ನಿಯಮಗಳನ್ನು ನಾವು ಅನುಸರಿಸಿ ಆಟವನ್ನು ಆಡುತ್ತಿರಲಿಲ್ಲ. ಈಗ ನಮ್ಮ ದೊಡ್ಡಣ್ಣ ಸರ್ ಅವರು ಒಂದು ನಿಯಮಗಳನ್ನು, ಬುಕ್ಸನ್ನು, ಕೈಪಿಡಿಯನ್ನು ಬರೆದು ಅದನ್ನು ಉತ್ತುಂಗಕ್ಕೆ ಏರಿಸಿದ್ದಾರೆ.
ಸುಮಾರು ನಲವತ್ತು ಜನ ಹನ್ನೊಂದು ಜಿಲ್ಲೆಗಳಿಂದ ಬಂದಿದ್ದಾರೆ.
ನಮಸ್ಕಾರ. sullia ದ ಎಮ್‌ಜಿಎಂ ಸ್ಕೂಲ್ನಲ್ಲಿ ಇಂದು ಕರ್ನಾಟಕ ಲಗೋರಿ ಅಸೋಸಿಯೇಷನ್ ವತಿಯಿಂದ ಆ, ಲಗೋರಿಯ ಕುರಿತಾಗಿರುವಂತಹ ಒಂದು ಮಾಹಿತಿ ಕಾರ್ಯಾಗಾರ ಹಾಗೂ ಎಕ್ಸಾಮ್ ಅಂದರೆ ಪರೀಕ್ಷೆ ನಡೀತಾ ಇರುವಂತಹದ್ದು ಲಗೋರಿ ತೀರ್ಪುಗಾರರಿಗೆ. ಹಾಗಾಗಿ ಇವತ್ತು ನಾವು ಇಲ್ಲಿಗೆ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಬೇರೆ ಬೇರೆ ಶಿಬಿರಾರ್ಥಿಗಳು ಹಾಗೂ ಶಿಕ್ಷಕರು ಬಂದಿರುವಂತಹದ್ದು. ಅವರನ್ನು ಮಾತಾಡಿಸ್ತೀನಿ, ಬನ್ನಿ. ಹಲೋ ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್, ನಮಸ್ತೆ.
ಹೆಸರು?
ನನ್ನ ಹೆಸರು ನಿಂಗಪ್ಪ ಕಂಚಿ ಅಂತ ಹೇಳ್ಬಿಟ್ಟು, ಕೊಪ್ಪಳ ಡಿಸ್ಟಿಕ್ಕಿಂದ.
ಓಕೆ, ಯಾವ ಡಿಸ್ಟಿಕ್ಕಿಂದ ಬಂದಿರೋ? ಕೊಪ್ಪಳದಿಂದ. ಓಕೆ, ಹೆಸರು?
ಹೌದು, ಹೆಸರು ನಿಂಗಪ್ಪ ಕಂಚಿ ಅಂತ.
ದೈಹಿಕ ಶಿಕ್ಷಕರು,
ನಾನು ಫಿಸಿಕಲ್ ಎಜುಕೇಷನ್ ಟೀಚರು. ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿದೆ ನಾನು ಇದರಲ್ಲಿ.
ಓಕೆ, ಇದರಲ್ಲಿ ಈಗ ಈ ಅಸೋಸಿಯೇಷನ್ ಏನು ಏನು ಮಾಡ್ತಾ ಇದ್ದೀರಾ?
ಸೊ ಸೊ ಇದಕ್ಕಿಂತ ಆ್ಯಕ್ಚುಲಿ ನಾನು ಇದು ಹೇಗೆ ಅಂತಂದರೆ, ಇದು ಲಗೋರಿ, ಇದು ಆ್ಯಕ್ಚುಲಿ ನಮ್ಮ ಗ್ರಾಮೀಣ ಕ್ರೀಡೆ ನಮ್ಮ ದೇಶದ್ದು.
ಏನು ಪೋಸ್ಟ್ ನಿಮಗೆ ಏನಿದೆ ಅಂತ?
ಇದಕ್ಕೂ ಮುಂಚೆ ನಾನು ಜಂಪ್ ರೋಪ್ ಅಂತ ಹಳ್ಳಿ ಆಟ, ಹಗ್ಗದಾಟ ಅಂತ ಅದು ಒಂದು ರಾಷ್ಟ್ರೀಯ ತರಬೇತುದಾರ ಇದ್ದೀನಿ ಜಂಪ್ ರೋಪ್ದು. ಸೊ ಆದ್ದರಿಂದ ನಮ್ಮ ಈ ದೇಶದ ಒಂದು ಗ್ರಾಮೀಣ ಕ್ರೀಡೆಗಳನ್ನು ಉಳಿಸಿ ಬೆಳೆಸಬೇಕು ಇನ್ನೂ ಹೆಚ್ಚು ಹೆಚ್ಚು. ಈ ಹಗ್ಗದಾಟ ಹಿಂದೆಲ್ಲ ಲಗೋರಿ ಇವೆಲ್ಲ ನಮ್ಮ ಹಳ್ಳಿ ಆಟ ಆಗಿರ್ಬೋದು.
ಹಳ್ಳಿ ಆಟ ಆಗಿ.
ಆಮೇಲೆ ದೇವನ ದೇವತೆಗಳು ಕೂಡ ರಾಧೆ ಕೃಷ್ಣ ಇವರೆಲ್ಲ ಇವನ್ನೆಲ್ಲ ಹಾಡು ಆಡಿ ನಾವು ನೋಡ್ತಾ ಇರ್ತೀವಿ. ಎಲ್ಲ ಗ್ರಾಮೀಣ ಸೊಗಡು ಜಾನಪದ ಇವೆಲ್ಲ ಅವರು ಕೂಡ ಆಡಿ ಬೆಳೆಸ್ತಾರೆ. ಆದರೆ ನಾವು ಇತ್ತೀಚೆ ಇತ್ತೀಚಿನ ದಿನಗಳಲ್ಲಿ ಇವೆಲ್ಲ ಮರೆತೋಗ್ತಾ ಇದ್ದೀವಿ. ಸೊ ಅವನ್ನ ಏನು ಮಾಡ್ಬೇಕು, ನಾವು ಉಳಿಸಿ ಬೆಳೆಸಬೇಕು. ಹೇಗಪ್ಪ ಅಂದರೆ, ಈಗ ಜನಗಳಿಗೆ ಮೆಂಟಲ್ಲಿ ಮೊಬೈಲ್ ಬಂದುಬಿಟ್ಟು ಎಲ್ಲ ಮೊಬೈಲಲ್ಲೇ ಗೇಮ್ ಆಡ್ತಾರೆ. ಫಿಸಿಕಲ್ಲಿ ಯಾರೂ ದೈಹಿಕವಾಗಿ ಫಿಟ್ ಇಲ್ಲ, ಅದ್ರ ಜೊತೆಗೆ ಮೆಂಟಲಿ ಇವರು ಇದನ್ನು ಆಗ್ತಾಯಿಲ್ಲ.
ಫಿಟ್ ಆಗಿರೋದಿಲ್ಲ.
ಸೊ ಹಾಗಾಗಿ ನಾವು ಇವೆಲ್ಲ ಗ್ರಾಮೀಣ ಕ್ರೀಡೆ ಮಾಡೋ ಹಿಂದಿನ ಉದ್ದೇಶ ನಾವು ಎಲ್ಲ ಹಿಂದಿನ ಮಕ್ಕಳು ಹೇಗಿರ್ಬೋದು, ದಷ್ಟಪುಷ್ಟವಾಗಿ ಬೆಳೀತಿದ್ರು, ಆರೋಗ್ಯದಲ್ಲಿ ಅವರಿಗೆ ಮಾನಸಿಕವಾಗಿ ಕೂಡ ಫಿಟ್ ಆಗ್ತಾಯಿದ್ರು. So sound mind in a sound body ಅಂತ ನಾವು ಹೇಳ್ತೇವೆ ಅಷ್ಟೇ, ಬಟ್ ಅದು ನಮ್ಮ ಈಗ ಶಾಲಾ ಹಂತದಲ್ಲಿ ಆಗ್ತಿಲ್ಲ. ಸೊ ಗ್ರಾಮೀಣ ಕ್ರೀಡೆಗಳನ್ನು ನಾವು ಆಡಿಸೋದ್ರಿಂದ ಅದು ಹೆಚ್ಚು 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 ಮಕ್ಕಳಲ್ಲಿ ಒಂದು ಕ್ರಿಯೇಟಿವಿಟಿ, ಅಂದರೆ ಅವರ ಒಂದು ಚಟುವಟಿಕೆಯಿಂದ ಇರ್ತಾರೆ. ಅದ್ರ ಜೊತೆಗೆ ಒಂದು ಎಲ್ಲ ಸರ್ವತೋಮುಖ ಬೆಳವಣಿಗೆ ಈ ಕ್ರೀಡೆಗಳು ನಮಗೆ ಸಹಾಯಕ ಆಗ್ತವೆ. ಸೊ ಎಸ್ಪೆಷಲಿ ಈ ಒಂದು ಲಗೋರಿ ಆಟವನ್ನು ಏನು ನಮ್ಮ ಸರ್ ಅಧ್ಯಕ್ಷರು ಈ ಒಂದು ಫೆಡರೇಷನ್ ಲಗೋರಿ ಫೆಡರೇಷನ್ ಆಫ್ ಇಂಡಿಯಾ ಇವರು ಒಂದು ದೊಡ್ಡಣ್ಣೆ ಗೌಡ್ರವರು, ಸೊ ಈ ಒಂದು ಲಗೋರಿ ಆಟವನ್ನು ನಮ್ಮಲ್ಲಿ ನಮ್ಮ ರಾಜ್ಯಾದ್ಯಂತ ಆ ಒಂದು ಎಲ್ಲ ಜಿಲ್ಲಾ ಹಂತದಲ್ಲಿ ಈಗ ಕಾರ್ಯದರ್ಶಿಗಳನ್ನು ನೇಮಿಸಿ ಅವರಿಂದ ಜೊತೆ ಜೊತೆಗೆ ತಾವು ರಾಜ್ಯಾದ್ಯಂತ ಸಂಘಟನೆ ಮಾಡಿ ರಾಷ್ಟ್ರಕ್ಕೆ ಈ ಒಂದು ನಮ್ಮ ಗ್ರಾಮೀಣ ಕ್ರೀಡೆಯನ್ನು ಪಸರಿಸ್ತಾ ಇದ್ದಾರೆ. ಸೊ ಅಲ್ಲಿ ಈ ಒಂದು ಗ್ರಾಮೀಣ ಲಗೋರಿ ಆಟವನ್ನು ಬೆಳೆಸಿ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಎಲ್ಲ ಶಾಲಾ ಹಂತದಲ್ಲಿ ಈ ಒಂದು ಆಟವನ್ನು ಸ್ಕೂಲ್ ಗೇಮ್ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ಅಳವಡಿಸದೆ ಆದಲ್ಲಿ ನಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚು ಕ್ರಿಯಾಶೀಲತೆ ಜೊತೆಗೆ ಕ್ರೀಡೆಯಲ್ಲಿ ಹೆಚ್ಚು ಈ ಖೇಲೋ ಇಂಡಿಯಾದಲ್ಲಿ ಬೇಕಿದೆ.
ಸರ್ ನಮಸ್ತೆ, ಹೆಸರು?
ನಮಸ್ಕಾರ ಮೇಡಮ್, ನಾವು ಧಾರವಾಡದಿಂದ ಬಂದಿದ್ವಿ. ನನ್ನ ಹೆಸರು ರಾಮಚಂದ್ರ ಪಡ್ತಾರೆ ಅಂಥೇಳಿ.
Okay okay
ನಾನು ಮೂವತ್ತ್ಮೂರು ವರ್ಷ ಈ ದೈಹಿಕ ಶಿಕ್ಷಣ ಪೀಠದಲ್ಲಿ ಕೆಲಸ ಮಾಡಿ ಈಗ ನಿವೃತ್ತಿಯನ್ನು ಹೊಂದಿ, ಆದರೂ ಮಕ್ಕಳಿಗೆ ಈ ಲಗೋರಿ ಏನಿದೆ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು, ಎಕ್ಸಾಮ್ ಬರೆದು ಮಕ್ಕಳಲ್ಲಿ ಇನ್ನೂ ಆಸಕ್ತಿಯನ್ನು ಹುಟ್ಟಿಸ್ಬೇಕಂತೇಳಿ ಆ ವಿಚಾರದಿಂದ ಇಲ್ಲಿ ಬಂದಿದ್ವಿ.
okay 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 sir, ನಿಮ್ಮ ಊರಲ್ಲಿ ಕೂಡ ಇದೆಯಾ ಸರ್ ಈ ಕ್ರೀಡಾ ಆಟ? ಈ ಲಗೋರಿ ಇದೆಯಾ?
ಈಗಾಗಲೇ ನಮ್ಮ ಊರಲ್ಲಿ ಲಗೋರಿ ಆಟ ಶುರು ಮಾಡಿದ್ವಿ ಮೇಡಮ್.
ಮುಂಚೆ ಇರ್ಲಿಲ್ಲ, ಮುಂಚೆ ಇರ್ಲಿಲ್ಲ.
ಮೊನ್ನೆ ಹಾಂ ಮೊನ್ನೆ ಮೈಸೂರಲ್ಲಿ ನಡೆದಂಥ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಧಾರವಾಡ ಜಿಲ್ಲೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ ಲಗೋರಿಯಲ್ಲಿ.
ಓಕೆ ಓಕೆ
ಅದ್ರಗೋಸ್ಕರ ಕೆಲವೊಂದು ರೂಲ್ಸ್ಗಳು ಮೇಲೆ ಮೇಲೆ ಬದಲಾಗ್ತಾ ಇರ್ತವೆ.
ಓಕೆ ಏನು ಚೇಂಜ್ ಆಯ್ತು ಸರ್ ಇವತ್ತು ಎಕ್ಸಾಮ್ ಬರ್ದ್ರಿ ಅಲ್ವಾ, ಏನು ಚೇಂಜಸ್ ಗೊತ್ತಾಯ್ತು ನಿಮ್ಗೆ?
ಇಲ್ಲಿ ನೋಡಿ ಮೇಡಮ್, ಅವಾಗ ನಾವು ಮೊದಲು ರೌಂಡ್ ಸರ್ಕಲ್ ಮಾಡ್ತಿದ್ವಿ.
Okay
ಇಲ್ಲಿ ಫಸ್ಟ್ ಸಿಕ್ಸ್ ಪ್ಲೇಯರ್ಸ್ ಎಲ್ಲಿರಬೇಕು, ಸೆವೆನ್ ಮೆಂಬರ್ಸ್ ಎಲ್ಲಿರಬೇಕು, ಆಮೇಲೆ ಹೊರಗಡೆ ಔಟ್ಸೈಡ್ the ಇದು ಲಗೋರಿ ಸರ್ಕಲ್ ಅಂತ ಇರ್ತದೆ ಒಂದು ಸಿಕ್ಸ್ಟೀನ್ ಯಾರ್ಡ್ಸು, ಆಮೇಲೆ ಟ್ವೆಂಟಿ ಯಾರ್ಡ್ಸ್, ಅದ್ರಲ್ಲಿ ಎಷ್ಟು ಇರಬೇಕು ಅನ್ನೋದು ಇವತ್ತು ಆ ಬುಕ್ನಲ್ಲಿ, ದೊಡ್ಡನವ್ರು ಬರೋಂಥ ಬುಕ್ನಲ್ಲಿ ಸವಿಸ್ತಾರವಾಗಿದೆ. ಅದನ್ನು ನೋಡಿಕೊಂಡು ನಮಗೂ ಭಾಳ ಹೆಮ್ಮೆ ಅನ್ನಿಸ್ತು ಮತ್ತು ಅದು ಭಾಳ ಅಚ್ಚುಕಟ್ಟಾಗಿದೆ.
okay
ಈ ಗೇಮ್ ಬೆಳಿಬೇಕಾದ್ರೆ ಎಸ್ ಸಿ ಎಫ್ ಐದಲ್ಲಿ ಬರ್ಬೇಕು ಮೇಡಮ್. ಮೊದಲು ಮೊದಲನೇದಾಗಿ ಎಸ್ ಸಿ ಎಫ್ ಐದಲ್ಲಿ ಬಂದರೆ ಮಕ್ಕಳಿಗೆ ಎಲ್ಲ ಸ್ಕೂಲ್ಗಳಲ್ಲೂ ಈ ಗೇಮನ್ನು ಬೆಳೆಸ್ಬೋದು. ಅದ್ರ ಜೊತೆಗೆ ಇದು ಬಾಯ್ಸು ಮತ್ತು ಗರ್ಲ್ಸು ಮಿಕ್ಸ್ ಆಟವನ್ನಾಗಿ ಬೆಳೆಸಿದ್ರೆ ಇನ್ನೂ ಮಕ್ಕಳಲ್ಲಿ ಆಸಕ್ತಿ ಹುಟ್ಟುತ್ತದೆ. ಈಗ ಸೆವೆನ್ ಮೆಂಬರ್ಸ್ ಪ್ಲೇಯರ್ಸ್ ಇದ್ದೀವಿ, three members girls ಮತ್ತು ಫೋರ್ ಮೆಂಬರ್ಸ್ ಬಾಯ್ಸನ್ನು ಒಳಗೆ ಆಟಗಳಲ್ಲಿ ಇಟ್ಕೊಂಡು ಆಡಿದರೆ ಇದು ಇಮಿಡಿಯೇಟಾಗಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿತೈತೆ ಅಂತೇಳಿ ನನ್ನ ಆಸೆ ಇದೆ ಮೇಡಮ್.
okay okay ನಿಮ್ಮ ಕಡೆ ಮಕ್ಕಳು ಉತ್ಸಾಹ ಇದ್ದಾರೆ ಈ ಆಟ?
ಭಾಳ ಉತ್ಸಾಹಕರಾಗಿದ್ದಾರೆ ಮೇಡಮ್. ನಾವೊಂದು ತಿಂಗಳದಲ್ಲಿನ ಒಳ್ಳೆಯ ಟೀಮ್ ತಯಾರು ಮಾಡ್ಕೊಂಡ್ಬಂದು ಮೊನ್ನೆ ರಾಜ್ಯ ಮಟ್ಟದಲ್ಲಿ ಮೈಸೂರಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಅದು ನಮ್ಗೆ ಹೆಮ್ಮೆ ಇದೆ madam. Thank you madam, thank you.
Hello, ಹೆಸರು?
Hello, my name is Ranjita ಅಂತ, ಹಾಸನಿಂದ ಬಂದಿದ್ದೀನಿ ನಾನು.
ಓಕೆ, ನಿಮ್ಮ ಹೆಸರು?
ಪ್ರೇಕ್ಷಿತಾ ಸಿಪಿ.
ಓಕೆ, ನೀವು ಸ್ಟೂಡೆಂಟ್ಸಾ?
ರಚನಾ ಕಾರ್ಲೆ.
ಏನ್ ಮಾಡ್ತಾ ಇದ್ದೀರಾ?
Second P U.
Second P U. Okay, ಅಂದ್ರೆ ಈ ಒಂದು ಎಕ್ಸಾಮ್ಸ್ ನಿಮ್ ಕಡೆ ಇದೆಯಾ ಲಗೋರಿ ಆಟ ಅಂತ ಹೇಳುವಂತದ್ದು ಇದೆ ನಿಮ್ ಕಡೆ ಕೂಡ?
ಹಾಂ, ಹೌದು ಹೌದು. ಯಾ, ಹಾಂ, ಲೈಕ್ ನಾವು ಚಿಕ್ಕವರಿಂದ ಗಲ್ಲಿಯಲ್ಲಿ ಲೋಕಲಾಗಿ ಆಟಾಡ್ಕೊಂಡು ಬರ್ತಾ ಇದ್ವಿ.
ಓಕೆ
ಸ್ಕೂಲಲ್ಲಿ ಸ್ಕೂಲಲ್ಲಾಗಿರ್ಬೋದು ಎಲ್ಲರನ್ನೂ ಕರ್ಕೊಂಡು ಆಟಾಡ್ಕೊಂಡು ಬರ್ತಾ ಇದ್ವಿ.
ಓಕೆ
ಸೊ ಈಗ ಲಗೋರಿ ಸ್ಟೇಟ್ ಲೆವೆಲ್ಗೆ ಹೋಗಿದೆ ಅಂದರೆ ನಮಗೂ ತುಂಬ ಖುಷಿಯಾಗ್ಬಿಡುತ್ತೆ. ಹಾಂ, ಲಗೋರಿನ ಅಯ್ಯೋ ಬಾಕಿ ಹೆಂಗೆ ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಅದೇ ಥರ ಫೇಮಸ್ ಆಗಬೇಕು ಅಂತ ನಮಗೊಂದು ಆಸೆ ಇರುತ್ತೆ.
ಓಕೆ
ಅದೇ ಇದೆಲ್ಲ ಸಾಧ್ಯ ಆಗಿದ್ದು ದೊಡ್ಡಣ್ಣ ಅವರಿಂದ, ದಕ್ಷಿಣ ಕನ್ನಡದಿಂದ. ಅವ್ರಿಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಇವಾಗ ಏನ್ ಆ್ಯಡ್ ಆಗಬೇಕು ಅಂತ ಅನಿಸುತ್ತೆ ನಿಮಗೆ? ಈಗ ಲಗೋರಿ ಅಂತ ಹೇಳಿದ್ರೆ ನೀವು ಹೇಳಿದ್ರೆ ನಾವು ಹಳ್ಳಿಯಲ್ಲಿ ಆಟ ಆಡ್ತಾ ಇದ್ವಿ ಅಂತ, ಬಟ್ ಇವಾಗ ಫ್ಯಾಷನ್ ಯುಗಕ್ಕೆ ಜನಗಳು ಜಾಸ್ತಿ ಆ, ಆಸಕ್ತಿ ಬರ್ಬೇಕಾದ್ರೆ ಏನ್ ಆ್ಯಡ್ ಆಗ್ಬೇಕು ಅದಕ್ಕೆ?
ಆ್ಯಡ್ ಓಕೆ ಹ್ಞೂ ಹಾಂ, ಏನು ಆ್ಯಡ್ ಆಗಬೇಕು ಅಂದರೆ ಲೈಕ್ ಅದೇ ಸ್ಕೂಲ್ಗಳ ಮಾಮೂಲಿ ಕಾಂಪಿಟೇಷನ್ಸ್ ಹೆಂಗಿರುತ್ತೆ, ಕಾಂಪಿಟೇಷನ್ ಮಾಡ್ಕೊಂಡು ಹೋಗ್ತಾ ಹೋದರೆ ಟಿ ವಿಲಿ ಬರಬೇಕು ಫಸ್ಟು.
ಓಕೆ ಓಕೆ ಓಕೆ
ಟಿ ವಿಲಿ ಜಾಸ್ತಿ ಜನ ವಾಚ್ ಮಾಡ್ತಾರೆ.
ಕಬಡ್ಡಿ ತರ.
ಹಾಂ, ಕಬಡ್ಡಿ ಥರ.
ಓಕೆ, ಕಬಡ್ಡಿ ತರ. ಓಕೆ,
ಸೊ ಸೊ ರಿಲ್ಯಾ ರಿಯಾಲಿಟಿ ಶೋಸ್ ಥರನೂ ಮಾಡಿ ಮಾಡ್ಬೋದು.
ಮಾಡ್ಬೋದು. ಹೌದು ಹೌದು.
ಓಕೆ, ಕಬಡ್ಡಿ ಥರ, ಖೋಖೋದು ಪ್ರಾಕ್ಟೀಸ್ ಆಗಿರ್ಬೋದು, ಅದೇ ಥರ ಲಗೋರಿದು ಪ್ರಾಕ್ಟೀಸ್ ಕೊಟ್ಟರೆ ನೀಟಾಗಿ, ಸೊ ರಿಯಾಲಿಟಿ ಶೋ ಥರ ಹೆಂಗೆ ಮಾಡ್ಬೋದು ಆ ಥರ ಮಾಡ್ಬೋದು.
ಹೌದು ಓಕೆ, ಮಾಡ್ಬೋದು.
ಅದರಿಂದ ಸೊ ಇದು ಲಗೋರಿ ಏನಿದೆ ಅದರಿಂದ ಡೆವಲಪ್ ಆಗ್ಬೋದು, ನಾವು ಒಲಂಪಿಕ್ಕಿಗೂ ಬರ್ಬೋದು, ಅದೊಂದು ಭರವಸೆ ಇದೆ ನನಗೆ.
ಓಕೆ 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 ಇವತ್ತು ಎಕ್ಸಾಮ್ ಹೇಗಾಯಿತು? ಚೆನ್ನಾಗಾಯಿತು?
ಓ, ಚೆನ್ನಾಗಾಯ್ತು.
ಚೆನ್ನಾಗಾಯಿತು. ರೂಲ್ಸ್ ಎಲ್ಲ ಕಲ್ತ್ಕೊಂಡು
ಓಕೆ, ಆ ರೂಲ್ಸ್ ಎಲ್ಲ ಹೇಳ್ಕೊಟ್ರು, ಚೆನ್ನಾಗಿ ಹೇಳ್ಕೊಟ್ರು, ತುಂಬ ಖುಷಿ ಆಯಿತು.
ಓಕೆ, ಖುಷಿ ಆಯಿತು.
ಹಾಂ, okay, thank you.
Okay madam, thank you so much. Sir ನಮಸ್ತೆ. ಸರ್, ಯಾವ ಡಿಸ್ಟ್ರಿಕ್ಟ್?
ಹಾಂ, ನಮಸ್ತೆ ಮೇಡಮ್. ನಾವು ಶಿವಮೊಗ್ಗದಿಂದ ಬಂದಿರೋದು. ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು ನಾನು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನಮಗೆ ಇಲ್ಲಿ ಲಗೋರಿ ಬಗ್ಗೆ ನಾವು ಹಿಂದೆ ನಮ್ಮೂರಲ್ಲಿ ಆಟವನ್ನು ಆಡ್ತಾ ಇದ್ವಿ ಸಣ್ಣ ಹುಡುಗರಿದ್ದಾಗ. ಮತ್ತು ಏನಾಗ್ತದಂದರೆ ಒಂದು ಬಟ್ಟೆನ ಸುತ್ಕೊಂಡು ಅಥವಾ ಪ್ಲಾಸ್ಟಿಕ್ ಚಿಂದಿ ಸುತ್ಕೊಂಡು ಅದನ್ನು ಕಲ್ಲು ಜೋಡಿಸ್ಬಿಟ್ಟು ಚಪ್ಪಟೆ ಆಗಿರ್ತಕ್ಕಂಥ ಕಲ್ಲನ್ನು ಜೋಡಿಸಿ ಜೋಡಿಸಿ ಆ ಕಲ್ಲು ತಗೊಂಡು ಹೊಡೆದು ಆ ಕಲ್ಲಿಗೆ ಒಂದು ಬಟ್ಟೆ ತಗೊಂಡು ಗಂಟನ್ನು ಕಟ್ಟಿದ್ದನ್ನು ಹೊಡೆದ್ಬಿಟ್ಟು ಅದನ್ನು ಮತ್ತೆ ಜೋಡಿಸ್ಕೊಂಡು ಒಬ್ಬರು ಬೈ ಬೈಗೆ ಒಬ್ಬರು ಹೊಡೆದಾಡ್ಕೊಂಡು ಆಟವನ್ನು ಆಡ್ತಾ ಇದ್ವಿ. ಆದರೆ ಯಾವುದೇ ನಿಯಮಗಳನ್ನು ನಾವು ಅನುಸರಿಸಿ ಆಟವನ್ನು ಆಡುತ್ತಿರಲಿಲ್ಲ. ಈಗ ನಮ್ಮ ದೊಡ್ಡಣ್ಣ ಸರ್ ಅವರು ಒಂದು ನಿಯಮಗಳನ್ನು ಬುಕ್ಸನ್ನು ಕೈಪಿಡಿಯನ್ನು ಬರೆದು ಅದನ್ನು ಉತ್ತುಂಗಕ್ಕೆ ಏರಿಸಿದ್ದಾರೆ. ಹಾಗಾಗಿ ನಮಗೆ ನಮಗೀಗ ನಮ್ಮ ಮಕ್ಕಳಿಗೆ ಅದರಿಂದ ಕ್ರೀಡೆಯಿಂದ ಈ ಕಡೆ ಸಂಘಟನೆಯನ್ನು ಬೆಳೆಯೋಕ್ಕೆ ಪ್ರಾರಂಭವಾಗುತ್ತದೆ.
ಏನು ಯೂಸ್ ಆಗುತ್ತೆ ಸರ್ ಅದರಿಂದ ಇವಾಗ?
ಉತ್ತಮವಾಗಿರ್ತಕ್ಕಂತಹ ಮನೋಸ್ಥೈರ್ಯವನ್ನು ಬೆಳೆಸ್ಕೊಳ್ತಾರೆ. ಎಲ್ಲರ ಜೊತೆಗೂ ಸಹನಶೀಲತೆಯಿಂದ ಬದುಕುವಂತಹ ಕೌಶಲ್ಯಗಳನ್ನು ಕಲಿತುಕೊಳ್ಳುವುದಕ್ಕೆ ಇದು ಉತ್ತಮವಾಗಿರ್ತಕ್ಕಂತಹ ಒಂದು ವೇದಿಕೆಯಾಗಿದೆ, ಒಂದು ಉತ್ತಮವಾಗಿರ್ತಕ್ಕಂಥ ಕ್ರೀಡೆಯಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಒಂದಕ್ಕೆ ಹೆಸರಾಗ್ತದೆ ಅನ್ನೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ ಅಂತ ಇಷ್ಟಪಡ್ತಾ ಇದ್ದೀನಿ.
Okay sir, thank you thank you sir. Sir ನಮಸ್ತೆ, ಯಾವ ಡಿಸ್ಟ್ರಿಕ್ನಿಂದ ಬಂದಿರ ಸರ್?
ನಮಸ್ತೆ ಮೇಡಮ್, ನಾವು ಮಂಡ್ಯ ಜಿಲ್ಲೆಯಿಂದ ಬಂದಿದ್ದೇವೆ.
ಓಕೆ, ಮಂಡ್ಯದಲ್ಲಿ ಇದೆಯಾ ಸರ್ ಅಂದ್ರೆ ಲಗೋರಿ ಇದೆಯಾ ಈ ಥರ ಗ್ರಾಮೀಣ ಸೊಗಡು?
ನಾವು ನಾವು ತುಂಬ ಚಿಕ್ಕವರಾಗಿದ್ದಾಗ ಲಗೋರಿ ಆಟ ಆಡ್ತಿದ್ದೆವು.
ಅಲ್ಲೂ ಆಡ್ತಾ ಇದ್ದೆ
ಸುಮಾರು ಎಂಬತ್ತು ತೊಂಬತ್ತರ ದಶಕದಲ್ಲಿ ಲಗೋರಿ ಆಡ್ದೇ ಇರುವಂಥ ಗಂಡು ಮಕ್ಳುಗಳು ಯಾರೂ ಇರ್ತಿರಲಿಲ್ಲ.
ಆಡ್ತಾ ಇದ್ದೆ ಹೆಣ್ಮಕ್ಳು ಎರಡು ಸೇಮ್ ಆಟಾಡ್ತಾ ಇದ್ರು.
ಆದರೆ ಇವತ್ತಿನ ದಿನ ಕ್ರಿಕೆಟ್ ಬಂದು ಲಗೋರಿನ ಕಣ್ಣು ಕಣ್ಣು ಕಾಣದೇ ಇರೋ ರೀತಿ ಮಾಡಿದೆ.
ಓಕೆ, ಅಂದರೆ ಗ್ರಾಮೀಣ ಆಟ ಕಬಡ್ಡಿ ಕೂಡ ಇವಾಗ ಮೇಲೆ ಬಂದಿದೆ ಅಲ್ವಾ ಸರ್ ಆ ಥರ?
ಆದರೆ ಹೌದು, ಇವ ಇತ್ತೀಚಿನ ದಿನಗಳಲ್ಲಿ ಈಗ ಲಗೋರಿನೂ ಕೂಡ ಕಬಡ್ಡಿ ರೀತಿ ಮೇಲೆ ಬರ್ತಾ ಇರೋದನ್ನು ನೋಡ್ತಾ ಇದ್ದೀವಿ.
ಹೌದು ಹೌದು ಹೌದು.
ಅಂದರೆ ಹೆಚ್ಚು ಜಿಲ್ಲೆಗಳಲ್ಲಿ ಇಲ್ದೇ ಇದ್ರೂ ಒಂದೊಂದು ವರ್ಷಕ್ಕೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಲಗೋರಿನಲ್ಲಿ. ಒಂದೇನೆಂದರೆ ಆ ಹಿಂದೆ ಆಡ್ತಿದ್ದಂಥ ಲಗೋರಿನಲ್ಲಿ ರೂಲ್ಸು ರೆಗ್ಯುಲೇಷನ್ನು ಯಾರೂ ಏನು ಮಾಡಿರಲಿಲ್ಲ.
ಓಕೆ ಓಕೆ
ಆದರೆ ಹೇಗೆ ಬೆಳೆದು ಬಂದಿತ್ತೋ ಗೊತ್ತಿಲ್ಲ ನಮಗೆ ಅನಾದಿ ಕಾಲದಿಂದ.
ಎಲ್ಲಿ ಯಾವ ಸ್ಥಳದಲ್ಲಿ ಹೋಗಿ ಆಡಿದ್ರೂ ಕೂಡ ರೂಲ್ಸ್ ಒಂದೇ ಆಗಿರ್ತಾಯಿತ್ತು. ಅದು ಏನೇ ಏನೇ ಮಾಡ್ಕೊಂಡ್ರು ಅದನ್ನು ನಾವು ಈ ಊರಿನಲ್ಲಿ ಹೋಗಿ ಆಡಿದ್ರು ಅದೇ ರೂಲು, ಬೇರೆ ಊರಿನಲ್ಲಿ ಹಾಂ ಅಷ್ಟೇ ಅಷ್ಟೇ ಲಗೋರಿ ಅಂದರೆ ಮುಗೀತದು, ಇನ್ನೇನು ರೂಲ್ ಇರಲಿಲ್ಲ.
ಹೌದು ಹೌದು ಹೌದು. ಕಟ್ಟಿದ್ರೆ ಆಯ್ತು, ಕಟ್ಟಿದ್ರೆ ಆಯ್ತು ಅಷ್ಟೇ. ಹೌದು ಹೌದು.
ಆದರೆ ಇತ್ತೀಚಿನ ದಿನಗಳಲ್ಲಿ ದೊಡ್ಡಣ್ಣ ಅವರು ಒಂದು ರೂಲನ್ನು ಮಾಡಿ ಆ ರೂಲ್ ಬುಕ್ಕನ್ನು ನಮ್ಮಂಥವ್ರಿಗೆಲ್ಲರಿಗೂ ಪರಿಚಯ ಮಾಡಿಕೊಟ್ಟು ಈ ಒಂದು ಲಗೋರಿ ಡೆವಲಪ್ಮೆಂಟ್ಗೆ ಶ್ರಮ ವಹಿಸ್ತಾ ಇದ್ದಾರೆ.
ಓಕೆ ಓಕೆ
ಜೊತೆಗೆ ಈ ಕ್ರೀಡೆ ಅತಿ ಬೇಗ ಬೆಳೆಯುತ್ತೆ ಅನ್ನುವಂಥದ್ದು ನನ್ನ ಭಾವನೆ.
ಓಕೆ ಓಕೆ.
ಏನಕ್ಕೆ ಅಂದರೆ ಇದು ಗ್ರಾಮಾಂತರ ಕ್ರೀಡೆ ಮೊದಲಾಗಿ, ಜೊತೆಗೆ ಪರಿಚಯ ಇರುವಂಥದ್ದು, ಹಳೇ ಮದ್ದನ್ನು ನಾವು ಈಗ ಉಪಯೋಗಿಸ್ತಾ ಇದ್ದೀವಿ ಅನ್ನುವಂಥದ್ದು.
ಎಲ್ರಿಗೂ ಪರಿಚಯ ಇದೆ ಒಂದು. ಹೌದು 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 ಹೌದು
ಇನ್ನೊಂದೇನೆಂದರೆ ಹೆಚ್ಚು ಖರ್ಚಿಲ್ದೇ ಇರುವಂತಹ ಕ್ರೀಡೆ ಇದು.
ಹೌದು ಹೌದು
ನಮಗೇನೆಂದರೆ ನಾ ಏಳು ಬಿಲ್ಲೆಗಳು ಒಂದು ಚೆಂಡು ಇದ್ದರೆ ಹೇಗೆ ಬೇಕಾದರೂ ಆಟ ಆಡೋ, ಹೆಚ್ಚು ಕ ಬೇರೆ ಗೇಮ್ಗಳನ್ನ ಆರಿಸ್ಕೊಳ್ತು ಅಂತಂದರೆ ಅದಕ್ಕೆ ಆದ ಕೆಲವು ಇಕ್ವಿಪ್ಮೆಂಟ್ಗಳನ್ನು ಪರ್ಚೇಸ್ ಮಾಡಬೇಕು.
ಹೌದು
ಹೆಚ್ಚು ಮನೆಗಳಲ್ಲಿ ತಂದೆ ತಾಯಿಗಳು ಮಕ್ಕಳುಗಳನ್ನ ಕ್ರೀಡೆಗೆ ಕಳಿಸ್ಬೇಕು ಅಂದರೆ ಅಷ್ಟಕ್ಕೆಲ್ಲ ದುಡ್ಡು ಖರ್ಚಾಗುತ್ತೆ ಅಂತ ಹಿಂದೆ ಮುಂದೆ ನೋಡ್ತಾರೆ.
ಹೌದು ಹೌದು
ಅವಾಗ ಏನು ಮಾಡ್ತಾರೆ ಮಕ್ಕಳುಗಳು ಆಟ ಆಡೋದನ್ನು ಬಿಟ್ಟು ಏನು ಮೊಬೈಲ್ ಹಿಡಿಯುವಂಥದ್ದು ಈ ಥರದ್ದು ಬರ್ತದೆ. ಏನು ಖರ್ಚಿಲ್ದೇ ಇರುವಂಥ ಈ ಗ್ರೇ ಗೇಮ್ನಲ್ಲಿ ಬ ಮಕ್ಕಳುಗಳನ್ನ ತೊಡಗಿಸಿದಾಗ ಅವರ ಹೆಲ್ತ್ ಕಾನ್ಸೆಪ್ಟನ್ನು ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ.
ಓಕೆ.
ಮಕ್ಕಳುಗಳು ಮೊಬೈಲ್ ಹಿಡಿಯೋ ಬದಲು ಒಂದು ಬಾಲನ್ನು ಹಿಡಿದು ಗ್ರೌಂಡಿಗೆ ಬಂದು ಆಟ ಆಡಿ ದೈ ಬರ್ ಬರಬೇಕು ಬರಬೇಕು ಅನ್ನುವಂಥದ್ದು.
ಟೋಟಲ್ ಆಗಿ ಹಿಂದಿನ ಕಾಲ ಇವಾಗ ಬರ್ಬೇಕು ಅಂತ ಹೇಳ್ತಾ ಇದ್ದೀರಾ. ಓಕೆ ಓಕೆ ಸರ್, ಅಷ್ಟು ದೂರದಿಂದ ಬಂದಿರ, ಏನು ಹೇಳ್ತೀರಾ sullia ದ ಬಗ್ಗೆ? ಹೇಗಿದೆ ವೆದರ್ ಎಲ್ಲ?
ಏ sullia ದ ಬಗ್ಗೆ ಅಂತಂದರೆ ನಾನು ಮಂಗಳೂರು ಯೂನಿವರ್ಸಿಟಿನಲ್ಲೇ ನಾನು ಮಾಸ್ಟರ್ ಡಿಗ್ರಿ ಮಾಡಿರುವಂಥದ್ದು.
ನಿಮ್ಮ ಕಡೆ ಕೂಲ್ ಆಗಿರುತ್ತೆ? ಓಕೆ ಓಕೆ.
ನನಗೆ ಇದು ತುಂಬ ನೇಚರು ಇಷ್ಟ ಆಗುವಂಥದ್ದು. ಆವಾಗವಾಗ ಬರ್ತಾನೆ ಇರ್ತೀನಿ ನಾನು. ಬಜ್ಪೆನಲ್ಲಿ ಸ್ನೇಹಿತರಿದ್ದಾರೆ, ಪುತ್ತೂರಿನಲ್ಲಿ ಸ್ನೇಹಿತರಿದ್ದಾರೆ, sullia ದಲ್ಲಿ ಎಲ್ಲ ಇಲ್ಲಿ ತುಂಬ ಜನ ನನ್ನ ಜೊತೆ ಕಲ್ತಿರುವಂಥವ್ರು ಇದ್ದಾರೆ.
sullia ದಲ್ಲೂ ಇದ್ದಾರೆ. ಓಕೆ ಓಕೆ, ಹಾಗಾಗಿ ಎರಡು ಮ್ಯಾಚ್ ಆಗುತ್ತೆ.
ಆಗಾಗ ಬರ್ತಾ ಇರ್ತೀನಿ, ಫ್ರೆಂಡ್ ಮನೆಗೆ ಬರ್ತಾನೆ. ನಾನು ತುಂಬ ಈ ನೇಚರ್ಗೆ ನಾನು ಇಷ್ಟಪಟ್ಟೆ ಬರ್ತಾ ಇರ್ತೀನಿ.
Okay okay sir, thank you so much.
ನಾನು ಇಲ್ಲಿ ಏನಾದರೂ ಪ್ರೋಗ್ರಾಮ್ ಆಗ್ತಂದರೆ. okay, ಧನ್ಯವಾದಗಳು.
ನಾ ನಮಸ್ತೆ.
Sir ನಮಸ್ತೆ, ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ಕರ್ನಾಟಕ ರಾಜ್ಯ ಲಗೋರಿ ಅಸೋಸಿಯೇಷನ್ನ ಮತ್ತು ಲಗೋರಿ ಫೆಡರೇಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾದಂಥ ದೊಡ್ಡಣ್ಣ ಬರ್ಮೇಲು.
ಎಲ್ರಿಗೂ ಗೊತ್ತಿರೋದೆ ಸರ್. ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಇವತ್ತು. ಅಷ್ಟು ದೂರದಿಂದ ಎಲ್ಲರ ಎಲ್ಲ ಡಿಸ್ಟಿಕ್ಕಿಂದ sullia ಕ್ಕೆ ಕರೆಸ್ಕೊಳ್ಳೋದು ಸುಲಭ ಮಾತಲ್ಲ. ಒಂದು ಹಳ್ಳಿ ಆಟವನ್ನ ಇಲ್ಲಿಗೆ ಎಲ್ಲರನ್ನು ಕರೆಸ್ಕೊಂಡು ಒಂದು ವರ್ಕ್ಶಾಪ್ ಮಾಡಿದ್ದೀರಾ, ಅದ್ರ ಜೊತೆಗೆ ಎಕ್ಸಾಮ್ ಕೂಡ ಮಾಡಿದ್ದೀರಾ.
ಖಂಡಿತ ಹೌದು ಹೌದು ಹೌದು.
ಹೇಗೆ ಅನಿಸ್ತದೆ, ಎಷ್ಟು ಯಶಸ್ವಿ ಆಯಿತು ಅಂತ?
ನಾವು ನಿರೀಕ್ಷೆ ಮಾಡಿದಷ್ಟು ಯಶಸ್ವಿ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ನಾವೊಂದು ಹದಿನೆಂಟು ಜಿಲ್ಲೆಗಳಿಂದ ನಮಗೆ ನೂರೈವತ್ತು ಪರೀಕ್ಷಾರ್ಥಿಗಳು ಬರಬೇಕಿತ್ತು.
Okay okay
ಆದರೆ ಕಾರಣಾಂತರದಿಂದ ಕೆಲವರಿಗೆ ದೂರ ಅಂತ ಮತ್ತು ಕೆಲವರಿಗೆ ಬಿಸಿ ಶೆಡ್ಯೂಲ್ ಇದೆ ಇದೆ ಹಾಗಾಗಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
okay
ಆದರೂ ಕೂಡ ಅಂದರೆ ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಅಸೋಸಿಯೇಷನ್ಗಳು ಸ್ಥಾಪನೆ ಮಾಡಬೇಕು.
okay okay
ಎಲ್ಲ ಶಾಲೆಗಳಲ್ಲಿ ಈ ಒಂದು ಇದೇ ರೂಲ್ ಪ್ರಕಾರ ನಾನೇನು ಇವತ್ತು ಲಗೋರಿ ಆಟದ ನಿಯಮಗಳು ಪುಸ್ತಕ ಬರೆದಿದ್ದೇನೆ, ಅದರ ಪ್ರಕಾರನೇ ಎಲ್ಲ ಶಾಲಾ ಮಕ್ಕಳು, ಕಾಲೇಜು ಮಕ್ಕಳು, ಪಬ್ಲಿಕ್ ಎಲ್ಲರೂ ಆಡಿ ಇದು ನಮ್ಮ ಒಂದು ರಾಜ್ಯದ ಒಂದು ಕ್ರೀಡೆ ಆಗಬೇಕು ಎನ್ನುವಂಥ ದೃಷ್ಟಿ.
okay okay okay
ಆ ನಂತರದ ಹಂತ ಹಂತವಾಗಿ ಅದು ಮೇಲಕ್ಕೆ ರಾಷ್ಟ್ರಮಟ್ಟಕ್ಕೆ ಹೋಗುವಂಥ ಕೆಲಸ ಮಾಡ್ತಾಯಿದ್ದೇವೆ.
okay
ಈಗಾಗಲೇ ಹನ್ನೊಂದು ಜಿಲ್ಲೆಗಳಲ್ಲಿ ಅಸೋಸಿಯೇಷನ್ಗಳಿದೆ.
okay
ನಾಲ್ಕು ಎಂಟು ಜಿಲ್ಲೆ ರಾಜ್ಯದಲ್ಲಿ ನಮ್ಮ ಲಗೋರಿ ಅಸೋಸಿಯೇಷನ್ಗಳಿದೆ.
ಓಕೆ, ಹಾಗೆ ಮಾತಾಡ್ತಾ ಹೇಳ್ತಾ ಇದ್ರಿ ಸರ್, ನಾನು ಅಂದರೆ ಬುಕ್ ಬರ್ದಿದ್ದೀನಿ ಅಂತ, ಏನು ಹೊಸ್ತು ಆ್ಯಡ್ ಮಾಡಿದ್ದೀರಾ ಅಂತ. ಅಂದರೆ ಅವ್ರು ಹೇಳ್ತಾ ಇದ್ರು ಮುಂಚೆಲ್ಲ ನಾವು ಜಸ್ಟ್ ಕಲ್ಲು ಹಾಕಿ ಆಟ ಆಡ್ತಿದ್ರು, ಕಟ್ಟಿದ್ರೆ ಆಯಿತು ಅಂತ, ಬಟ್ ಇವಾಗ ಏನು ಆ್ಯಡ್ ಮಾಡಿದ್ದೀರಾ ಅಂತ?
ನಾವು ಸಣ್ಣ ಪ್ರಾಯದಲ್ಲಿ ನಾವು ಕೂಡ ಬೈಹುಲ್ಲಿನ ಚೆಂಡು, rubber ಚೆಂಡು ಇದರಲ್ಲಿ ಆಟ ಆಡಿ ಆಡಿ ಬೆಳೆದವರು.
Okay okay okay
ಹಳ್ಳಿಯ ಎಲ್ಲ ಗದ್ದೆ ಬಯಲುಗಳು, ಅಂಕಣ ಅಂಕಣಗಳು ಎಲ್ಲಿ ಇದ್ದರೂ ಕೂಡ ಈ ಲಗೋರಿ ಆಟ ಆಗ ಪ್ರಚಲಿತದಲ್ಲಿತ್ತು.
okay
ಹಬ್ಬ ಹರಿದಿನಗಳಿರ್ಬೋದು, ಎಲ್ಲ ಮಕ್ಕಳು ಒಟ್ಟು ಸೇರಿದಾಗ ಅಲ್ಲಿ ಆಡುವ ಆಟವೇ ಲಗೋರಿ.
okay okay
ಆದರೆ ನನಗೆ ಏನೋ ಒಂದು ಇದರಲ್ಲಿ ಈ ಕಾಲಘಟ್ಟ ಇದಾದ ಹಾಗೆ ನಾವು ನಾವು ಕ್ರೀಡಾಪಟುಗಳಾದೆವು ಕ್ರೀಡಾಪಟುಗಳಾದೆವು ದೈಹಿಕ ಶಿಕ್ಷಣ ಶಿಕ್ಷಕರಾದೆವು.
ಈಗಿನ ಟ್ರೆಂಡಿಗೆ. ಹೌದು. Okay
ನನ್ನ ಮನಸ್ಸಿನಲ್ಲಿ ಏನೋ ಒಂದು ಹೊಸತನ ಬಂತು. ಅದನ್ನು actually ನನಗೆ ಆ ಪ್ರೇರೇಪಣೆ ನೀಡಿದವರು ಕಾಯರ್ತೋಡಿ, ಇವತ್ತು ನಾನು ನೆನಪುಕೊಳ್ಬೇಕು.
okay okay
ಕಾಯರ್ತೋಡಿ ಮಿತ್ರ ಬಳಗದ ಅಧ್ಯಕ್ಷರು ಆಗಿ ನನಗೆ ಎ ಟಿ ಕುಸುಮಾಧರ್ ಅವರಿದ್ದರು. ನನಗೊಂದು ಲಗೋರಿಗೆ ಅವರು ವಿಶ್ವ ಸಂಕ್ರಮಣಕ್ಕೆ ಬರೀಬೇಕು ಅಂತ ಹೇಳಿದಾಗ ನಾನು ಅದಕ್ಕೆ ಒಂದು ಪ್ರೇಮ್ ಚೌಕಟ್ಟು ಮಾಡಿ ಒಂದು ಇಪ್ಪತ್ತು ದಿನಗಳಲ್ಲಿ ಒಂದು ಚೌಕಟ್ಟಿನ ರೀತಿಯಲ್ಲಿ ಅದನ್ನು ಮಾಡಿ ಒಂದು ಪ್ರಥಮ ಪಂದ್ಯಾಟ ಆಡಿದರು ಅವರು.
okay okay
but ಆ ನಂತರ ದಿನಗಳಲ್ಲಿ ಅದಕ್ಕೆ ಏನೋ ಅನಿಸಿತ್ತು, ಅದೊಂದು ನಿಯಮ ಒಂದು ವಿಸ್ತಾರವಾಗಿ ಬರೆದು ಕ್ರೀಡಾಂಗಣಗಳನ್ನು ರಚಿಸಿದರೆ ಹೇಗೆ ಆಗಬಹುದು ಎನ್ನುವಂಥದ್ದನ್ನು ನಮ್ಮ ವಿದ್ಯಾರ್ಥಿಗಳಿಂದಲೇ ಸುಮಾರು ಐವತ್ತು ಪ್ರಯೋಗಗಳನ್ನು ಮಾಡುವುದರ ಮೂಲಕ ಅದಕ್ಕೊಂದು ಸ್ಪಷ್ಟವಾದ ರೂಪ ತಂದೆ.
okay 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 okay
ಮತ್ತು ಆಗ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರಂಭವಾದ ಎರಡು ಸಾವಿರದ ಒಂದರ ಹೊತ್ತಿಗೆ ಸುಮಾರು ಒಂದು ಇಪ್ಪತ್ತು ಟೂರ್ನಮೆಂಟ್ಗಳನ್ನು, public ಟೂರ್ನಮೆಂಟ್ಗಳನ್ನು ಮಾಡಿ ಈ ಒಂದು ಇವತ್ತು ಏನು ಲಗೋರಿ ಆಟದ ನಿಯಮ ಪುಸ್ತಕ ಅಧಿಕೃತವಾಗಿದೆ ಅದನ್ನು ಬರೀಲಿಕ್ಕೆ ಕಾರಣ ಆಯಿತು.
okay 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 okay
ಹಾಗಾಗಿ ಅದು ಇವತ್ತು ನಮ್ಮದು ಈ ಕನ್ನಡ ಮತ್ತು ಇಂಗ್ಲೀಷಿನಲ್ಲಿ ಸುಮಾರು ಆರು ಸಾವಿರ ಪ್ರತಿಗಳು ಈಗಾಗಲೇ ನಾವು ಮಾಡಿದ್ದೇವೆ, ವೆಬ್ಸೈಟ್ಗಳಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
okay ಇಷ್ಟಪಡ್ತೀನಿ. ಓಕೆ, ಒಂದು ಎರಡು ಪಾಯಿಂಟ್ ಹೇಳ್ತೀರಾ ಸರ್, ಹೊಸತೇನು ಆ್ಯಡ್ ಮಾಡಿದ್ದೀರಾ ಅಂತೇಳಿ ಅಂತ?
ವಸ್ತು ಹ್ಯಾಡು ಏನಿಲ್ಲ ಅಂದರೆ ಈಗ ಉದಾಹರಣೆಗೆ ಹಿಂದೆ ಆಡ್ತಾ ಇರುವಂಥದ್ದು ಏಳು ಜನ, ಏಳು ಬಿಲ್ಲೆಗಳು, ಚಿಪ್ಪಿಗಳು ಇರ್ತಿದ್ವು.
Okay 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 okay
but ಅದೇ ಒಂದು ಮೂಲ ಇದನ್ನಿಟ್ಕೊಂಡು ಏಳು ಬಿಲ್ಲೆಗಳು, ಬಿಲ್ಲೆಗಳಿಗೂ ಕೂಡ ಒಂದು ಮೆಜರ್ಮೆಂಟ್ ಇದೆ, ತೂಕ ಇದೆ, ಅದನ್ನು ಮಾಡಿ ಹಾಂ ಇದೆ.
okay okay guidelines guidelines okay
ಅದರೊಟ್ಟಿಗೆ ಅದು ಈಗ ಆರುನೂರ ಇಪ್ಪತ್ತೈದರಿಂದ ಎಂಟುನೂರ ಇಪ್ಪತ್ತೈದು ಗ್ರಾಮ್ ಒಳಗಡೆನೇ ಎಲ್ಲ ಏಳು ಬಿಲ್ಲೆಗಳು ಇರಬೇಕಂತ ಮಾಡಿದ್ದೇವೆ.
okay okay
ರಬ್ಬರ್ ಚೆಂಡು ಬದಲಾಗಿ ನಾವು ಇವತ್ತು ಏನು ಹಗುರವಾದ ಟೆನ್ನಿಸ್ ಬಾಲ್ಗಳನ್ನು ಉಪಯೋಗಿಸಿದ್ದೇವೆ.
okay okay
ಆಮೇಲೆ ಏಳು ಜನ ಆಡುವಂಥವರು, ಏಳು ಫೀಲ್ಡರ್ಸ್, ಏಳು ಜನ ಬಿಲ್ಡರ್ಸ್ ಒಂದು ಅಂಕಣದಲ್ಲಿ ಆಡುವಂಥ.
okay okay
ಇದೀಗ ಅಂಕಣ ಮೂರು ರೀತಿ ಅಂಕಣ ಇದೆ, ಒಳಾಂಗಣ, ಮಧ್ಯಾಂಗಣ, ಹೊರಾಂಗಣ ಅಂತ ಇದೆ.
okay
ಈ ಒಳಾಂಗಣ ಅಂಕಣ ಅಂದರೆ ಹದಿನಾರು, ಮಧ್ಯಾಂಗಣ ಅಂಕಣವನ್ನು ಹೇಗೆ ಮಾಡಿದ್ದೇವೆ ಅಂದರೆ ಹದಿನಾರು ಇಂಟು ಹತ್ತು ಹನ್ನೆರಡು ಸೀನಿಯರಿಗೆ, ಹದಿಮೂರು ಇಂಟು ಹತ್ತು ಜೂನಿಯರಿಗೆ ಅಂತ ಮಾಡಿ ಅದಕ್ಕೊಂದು ಬಿಲ್ಲೆ ಕೇಂದ್ರ ಅಂತ ಇದು ಮಾಡಿ ಅದರೊಟ್ಟಿಗೆ ಒಂದು ವಿಸ್ತಾರವಾಗಿ ಅಂತ ವೃತ್ತಾಕಾರದ ಗೆರೆಯನ್ನು ಎಳೆದು ಅದು ಬಿಲ್ಡರ್ಸಿಗೆ ನಿಷೇಧ ಕ್ಷೇತ್ರ, ಅಂದರೆ ಬಿಲ್ಡರ್ಸ್ ಅದರ ಹೊರಗಡೆ ಓಡಲಿಕ್ಕಿಲ್ಲ, ಫೀಲ್ಡರ್ಸ್ ಹೋಗ್ಬೋದು.
okay okay okay
ಮತ್ತು ಅದರಲ್ಲಿ ಎಲ್ಲೆಲ್ಲಿ ಆಟಗಾರರು ಬಿಲ್ಡರ್ಸ್ ನಿಲ್ಲಬೇಕು, ಎಲ್ಲಿ ಫೀಲ್ಡರ್ಸ್ ನಿಲ್ಲಬೇಕು ಅನ್ನೋದನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ದೇವೆ. ಏಳು ಜನರಲ್ಲಿ ಐದು ಜನರಿಗೆ ಶೂಟಿಂಗ್ ಪವರ್ ಇದೆ.
okay
shooting ಅಂದರೆ ಬಿಲ್ಲೆಗೆ ಚೆಂಡು ಎಸೆಯುವ ಅವಕಾಶ.
okay okay
ಸ್ಟ್ರಗಲ್ ಆದಾಗ ಎಲ್ಲರೂ ಎಲ್ಲ ಭಾಗಗಳಿಗೆ ಆ ಅಂಕಣ ಅಂದರೆ ಏನು ವೃತ್ತಾಕಾರದ ಅಂಕಣದೊಳಗೆ ಎಲ್ಲಿ ಬೇಕಾದ್ರೂ ಹೋಗಲಿಕ್ಕೆ ಅವಕಾಶಗಳು ಇದೆ. ಒಬ್ಬನಿಗೆ ಮೂರು ಎಸೆತಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ಈ ಮೂರು ಎಸೆತಗಳಲ್ಲಿ ಬೀಳದೇ ಇದ್ದರೆ, ಬಿಲ್ಡರ್ ಸೈಡ್ ಬೀಳದೇ ಇದ್ದರೆ ಅವನಿಗೆ ಫೀಲ್ಡರ್ಸ್ ಒಂದು ಅಂಕ ಹೋಗ್ತದೆ, ಬೋನಸ್ ಅಂಕ. ಈ ರೀತಿ ಬಿದ್ದಾಗ ಕಟ್ಟಿದರೆ ಅದು ಎಷ್ಟು ಬಿದ್ದರೆ ಅಷ್ಟು ಅಂಕಗಳು ಬಿಲ್ಡರ್ಸಿಗೆ ಸಿಗ್ತದೆ.
ಓಕೆ ಓಕೆ ಈಗ ತುಂಬ ಜನ ಮಾತಾಡುವಾಗ ಹೇಳಿದರು ಟಿ ವಿಯಲ್ಲಿ ಬರಬೇಕು ಅಂತ. ಈಗ ಹಾಸನದ ಬಂದ ಹುಡುಗಿಯರು ಕೂಡ ಹೇಳಿದರು ಟಿ ವಿಯಲ್ಲಿ ಬಂದರೆ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳುವಂಥದ್ದು.
ಹ್ಞೂ ಹಾಂ,
ಕಬಡ್ಡಿ ಜನ ಹೇಗೆ ನೋಡ್ತಾ ಇದ್ದಾರೆ ಹಾಗೆ ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹೌದೌದು. ಯಾವುದಾದ್ರೂ ಒಂದು ಪ್ರಚಾರ ಆಗದಿದ್ದರೆ, ಈಗ ನಾನು ಇಪ್ಪತ್ತೈದು ವರ್ಷಗಳಿಂದ ಹೇಳ್ತಾನೆ ಇದ್ದೇನೆ, ಗೊತ್ತಿದೆ ನಿಮಗೂ ಗೊತ್ತಿದೆ.
ಹೌದು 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 ಹೌದು
ಇಪ್ಪತ್ತೈದು ವರ್ಷಗಳಿಂದ ಎಲ್ಲಿಯೂ ಅದರ ಬಗ್ಗೆ ಪತ್ರಿಕೆಗಳು ಬರೆದು ಬೇಕಾದಷ್ಟು, ಅದಕ್ಕೆ ಸುದ್ದಿಯ ಉದಾಹರಣೆ ಭಾಳಷ್ಟು ಎತ್ತರ ಕೊಂಡದ್ದು ಸುದ್ದಿಯವರೇ, ಎಲ್ಲ ಕಡೆಗಳಲ್ಲಿ ಅದು ವಿಸ್ತಾರ ಆಗಿದೆ.
ಹೌದು ಹೌದು ಓಕೆ ಓಕೆ
ಆದರೆ ಟಿ ವಿಗಳಲ್ಲಿ ಬರಲಿಲ್ಲ ಅದು ಹೆಚ್ಚು.
ಹೌದು ಹೌದು
ಎಲ್ಲೋ ಒಂದೊಂದು ಮ್ಯಾಚ್ಗಳಾದಾಗ ಈ public T V, Udaya T V, Anil ಅವರು ನಮ್ಮ ಮಡಿಕೇರಿಯಲ್ಲಿ ಅನಿಲ್ ಅವರು ಸ್ವಲ್ಪ ಪ್ರಚಾರ ಮಾಡಿದರು.
ಓಕೆ ಓಕೆ
ಗೋಪಾಲಕೃಷ್ಣ ಅಂತ ಬ್ಯಾಂಗ್ಳೂರಲ್ಲಿ ಈಗಲ್ಲ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆಯೇ ಪ್ರಜಾವಾಣಿಗೆ ಬರೆದು ಅದನ್ನು. ಆದರೆ ಟಿ ವಿಗಳಲ್ಲಿ ಅದು ಬರಲಿಲ್ಲ. ಮತ್ತೊಂದು ಆಟದ ಬಗ್ಗೆ ಒಂದಷ್ಟು ವಿವರಣೆ ಕೊಡುವಂಥ ಕೆಲಸಗಳು ಆಗಲಿಲ್ಲ ಟಿ ವಿಗಳಲ್ಲಿ. ಟಿ ವಿ ಹೌದು, ಮುಂದೆ ಬರಬೇಕು.
ಮುಂದೆ ಬರಬೇಕು ಅನ್ನುವಂಥದ್ದು.
ಟಿ ವಿಗಳಲ್ಲಿ ಬಂದಾಗ ಮಾತ್ರ ಅದಕ್ಕೆ ಒಂದು ಪ್ರಚಾರ ಆಗ್ತದೆ.
ಹೌದು ಓಕೆ
ನಮ್ಮ ಏನು ಜಾನಪದದ ಮೂಲ ಸೊಗಡಿದೆ, ಏನು ಇವತ್ತು ಅದು ಒಂದು ಹಂತದಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅದರೊಟ್ಟಿಗೆ sullia ದಲ್ಲಿ ಮಾಡಿದಂಥ ಈ ಗೇಮಿಗೆ ಏನು ರೂಲ್ ಬರೆದಿದ್ದೇನೆ ಅದು ಕರ್ನಾಟಕ ರಾಜ್ಯದಲ್ಲಿ ವಿಸ್ತಾರ ಆಗಿ ರಾಷ್ಟ್ರಕ್ಕೆ ಹೋಗಬೇಕು.
ಓಕೆ ಓಕೆ
ಮುಂದೊಂದು ದಿನ ಒಂದು ಲಗೋರಿ, ಇವತ್ತು ಕಬಡ್ಡಿ ಅಂತ ಹೇಳುವಾಗ ನಾವು ಅಮರಾವತಿ ಮಹಾರಾಷ್ಟ್ರ ಅಂತ ನೋಡಿ, ಲಗೋರಿ ಅಂತ ಹೇಳುವಾಗ sullia ದ ಕಡೆ ಜನ ನೋಡುವಂತ ಆಗಬೇಕು ಅನ್ನುವಂಥ ಆಸೆ ಇದೆ ನನಗೆ.
ಹೌದು ಒಳ್ಳೆ ಹೌದು. ಇವತ್ತು ಯಶಸ್ವಿಯಾಗಿ ಒಂದು ಎಕ್ಸಾಮ್ ಮತ್ತೆ ಒಂದು ಎಂತ ಕೋಚ್ ಅಂತ ತರಬೇತಿಯನ್ನು ಮಾಡಿದ್ದೀರಾ.
ಖಂಡಿತ ತರಬೇತಿ ಶಿಬಿರ ಇದೆ ಮಾಡಿದ್ದೇನೆ.
ಮುಂದೆ ಏನು ಸರ್ ಪ್ಲ್ಯಾನ್ ಏನಾದರೂ ಇದೆಯಾ ಅಂತ?
ನಮ್ಮದು ಮುಂದಿನ ದಿನಗಳಲ್ಲಿ ಈಗ ಎಲ್ಲ ಜಿಲ್ಲೆಗಳಲ್ಲಿ ಅಸೋಸಿಯೇಷನ್ಗಳನ್ನು ಮಾಡ್ತೇವೆ.
ಓಕೆ
ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಪಂದ್ಯಾಟಗಳು ನಡೆಸಬೇಕು ಅಂತ ಈಗಾಗಲೇ ನಾನು ಎಲ್ಲರಿಗೆ ಕರೆ ಕೊಟ್ಟಿದ್ದೇನೆ.
ಓಕೆ
ಅದನ್ನು ಅಲ್ಲಿ ಪ್ರೀಮಿಯರ್ ಲೀಗ್ ಟೈಪ್ ಮಾಡಿ ಅಲ್ಲಿಂದ ಎರಡು ತಂಡಗಳನ್ನು, ಪುರುಷರು, ಬಾಲಕರು, ಬಾಲಕಿಯರು, ಮಹಿಳೆಯರು ಅಂತ ಬೇರೆ ಬೇರೆ ವಿಭಾಗದಲ್ಲಿ ಮಾಡಿ ನಾವು ರಾಜ್ಯ ಮಟ್ಟದ ಒಂದು ಪ್ರೀಮಿಯರ್ ಲೀಗನ್ನು ಮಾಡಬೇಕು. ಆ ನಂತರ ಅದು ಸಕ್ಸಸ್ ಆದಾಗ ನಾವು ರಾಷ್ಟ್ರ ಮಟ್ಟದ ಒಂದು ಪ್ರೀಮಿಯರ್ ಲೀಗ್ ಮಾಡಲಿಕ್ಕೆ ಹೊರಡ್ತಾ ಇದ್ದೇವೆ.
ಓಕೆ ಪರಿಚಯ ಮಾಡಿಕೊಡಿ ಸರ್.
ಇವರು ಮಲ್ಲೇಶ್ ಅಂತ ಹಾಸನದಿಂದ ಬಂದಿದ್ದಾರೆ.
ಓಕೆ
ಭಾಳಷ್ಟು ಈ ಲಗೋರಿಗಾಗಿ ಕೆಲಸ ಮಾಡಿದರು. ಇವತ್ತು ಈ ಕಾರ್ಯಾಗಾರ ನಡೆಸಿಕೊಂಡ ಹಂತದಲ್ಲಿ ಅವರು ಕೂಡ ಒಂದು ಅದರ ನೇತೃತ್ವವನ್ನು ವಹಿಸಿಕೊಂಡವರು. ಇವರು ಕೆ ಟಿ ರವಿ ಅಂತ ನಮ್ಮ ಕರ್ನಾಟಕ ರಾಜ್ಯ ಲಗೋರಿ ಅಸೋಸಿಯೇಷನ್ನ ಖಜಾಂಚಿಗಳು. ಇವರು ಉದಯ್ ಕುಮಾರ್ ಅಂತ ಹಾಸನ, ಮಂಡ್ಯ ಮಂಡ್ಯ ಅಲ್ಲ ತುಮಕೂರು, ಸಾರಿ ತುಮಕೂರಿನವರು. ಅವರು ಕೂಡ ಒಂದು ಲಗೋರಿಯನ್ನು ಬೆಳೆಸಬೇಕನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡುವಂಥ ಉದಯ್ ಕುಮಾರ್ ಅವರು.
ಬಂದಿದ್ದಾರೆ.
okay, thank you.
Thank you so much.
ನಿಮಗೂ ಕೂಡ ಧನ್ಯವಾದಗಳು ಅಂತ ಅರ್ಪಿಸ್ತಾ ಇದ್ದೀನಿ.
ಎಸ್, ಇದಿಷ್ಟು sullia ದ ಕೊಡಿಯಾಲಬೈಲಿನ ಎಮ್ ಜಿ ಎಂ ಸ್ಕೂಲ್ನಲ್ಲಿ ನಡೆದಿರುವಂತಹ ಲಗೋರಿ ಅಸೋಸಿಯೇಷನ್ ಇವತ್ತು ಹಮ್ಮಿಕೊಂಡಿರುವಂತಹ ಒಂದು ಲಗೋರಿ ತರಬೇತಿ ಹಾಗೂ ಎಕ್ಸಾಮ್ನ ಮಾಹಿತಿ ಕಾರ್ಯಾಗಾರಕ್ಕೆ ಬಂದಿರುವಂತಹ ಕ್ರೀಡಾಪಟುಗಳ ಹಾಗೂ ದೈಹಿಕ ಶಿಕ್ಷಕರ ಮಾತುಗಳು. ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೆ ವಿತೇಶ್ ಕೋಡಿ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.